ಓಂ ದ್ರಾಂ ದತ್ತಾತ್ರೇಯಾಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು ದತ್ತಾತ್ರೇಯರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ Datta Dhaare ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಈ ಕಾರ್ಯಕ್ರಮ ಸಂಪೂರ್ಣವಾಗಿ ನಮ್ಮ ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಳುವಂತಹ ಕಾರ್ಯಕ್ರಮ. ಹಾಗೆ ಯಾವುದೇ ವಿಧವಾದ ಸಮಸ್ಯೆಗಳ ಒಂದು ಪರಿಹಾರ ನಮ್ಮ ಮನೆಯಲ್ಲಿ ನಾವು ಮಾಡಿಕೊಳ್ಳುವಂತಹ ಒಂದು ವಿಶೇಷವಾದ ಪರಿಹಾರವನ್ನು ತಿಳಿಸುವಂತಹ ಕಾರ್ಯಕ್ರಮ. ದುಡ್ಡಿಗಾಗಿ, ಹಣದ ಆಸೆಗಾಗಿ ಇನ್ನೊಂದು ಮತ್ತೊಂದು ಹೇಳುವಂತಹ ಕಾರ್ಯಕ್ರಮ ಇದಲ್ಲ. ಅದನ್ನು ಪ್ರತಿಯೊಬ್ಬರು ಕೂಡ ಮನಗಾಣ್ಕೊಳ್ಳಿ ಅಂತ ತಿಳಿಸ್ತಾ, ಇಲ್ಲಿ ಕಾರ್ಯಕ್ರಮದಲ್ಲಿ ಮಾತಾಡಬೇಕಾದ್ರೆ ಸೊನ್ನೆ ಎಂಟು ಸೊನ್ನೆಗೆ ಕರೆ ಮಾಡಿ ನನ್ನ ಜೊತೆ ನೇರವಾಗಿ ಮಾತಾಡಬೇಕು ಅನ್ನೋದಾದರೆ ನಮ್ಮ dattapeeta hosakerehalli banashankari ಮೂರನೇ ಹಂತ ಬೆಂಗಳೂರಿನಲ್ಲಿದೆ. ಅಲ್ಲಿಗೆ ಬಂದು ನನ್ನನ್ನು ಭೇಟಿ ಮಾಡ್ಬೋದು. ಅದಕ್ಕಾಗಿ ನಿಮ್ಮ ಸಮಯವನ್ನು ನಿಗದಿ ಮಾಡಿಕೊಳ್ಳೋದಕ್ಕಾಗಿ ಅಲ್ಲಿ ಬರ್ತಾ ಇರುವಂತಹ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿಕೊಳ್ಳಿ. ಹಾಗೆ ಎಲ್ಲರಿಗೂ ಕೂಡ ಒಂದು ವಿಚಾರ ತಿಳಿಸ್ತಾ ಬರ್ತೀನಿ. ಅದನ್ನು ನೋಡ್ತಾ ಮನೆಯಲ್ಲಿ ನಮ್ಮ ಆಚಾರ ವಿಚಾರಗಳಲ್ಲಿ ಏನು ಬದಲಾವಣೆಗಳನ್ನು ಮಾಡಿಕೊಳ್ಬೇಕು ಅನ್ನೋದನ್ನು ತಿಳ್ಕೊಂಡು ಅದರಂತೆ ನಡೆದು ಜೀವನವನ್ನು ಸಾಫಲ್ಯಗೊಳಿಸ್ಕೊಳ್ಳಿ ಅಂತ ತಿಳಿಸ್ತಾ, ಬರೀ ನಾವು ಪೂಜೆ ಕಾರ್ಯಕ್ರಮಗಳನ್ನು ಮಾಡಿಬಿಟ್ರೆ ಸಾಕಾ, ಬೆಳಗ್ಗೆ ಎದ್ದು ನಾನು ನೀರು ಹಾಕಿ ದೀಪ ಹಚ್ಚಿ ಅಂತ ಹೇಳಿರೋದ್ರಿಂದ ಎಲ್ಲ ಸಮಸ್ಯೆ ಬಗೆಹರಿದೋಗುತ್ತಾ ಅಂತಂದರೆ ಅದರ ಜೊತೆಯಲ್ಲಿ ನಮ್ಮ ಕರ್ತವ್ಯ ಕೂಡ ಇರುತ್ತೆ. ನಾನೆಲ್ಲ ಗುರುಗಳು ಹೇಳಿದಾಗ ದೀಪ ಹಚ್ತಾ ಇದ್ದೀನಿ, ಮನೆ ಬಾಗಿಲಿಗೆ ನೀರು ಹಾಕ್ತಾ ಇದ್ದೀನಿ, ಎಲ್ಲ ಮಾಡ್ತಾ ಇದ್ದೀನಿ, ಸೂರ್ಯೋದಯಕ್ಕೆ ಮುಂಚೆ ಹೇಳ್ತಾ ಇದ್ದೀನಿ, ಸೂರ್ಯೋದಯ ಆದಮೇಲೆ ಮಲ್ಕೊಂಡು ನಿದ್ದೆ ಮಾಡ್ತಾ ಇದ್ದೀನಿ ಅಂತಂದರೆ ನಮ್ಮ ಸಮಸ್ಯೆ ಬಗೆಹರಿಯುತ್ತೆ ಅಂತಲ್ಲ. ನಮ್ಮ ಕಾಯಕ ಕರ್ತವ್ಯ ಏನಿದೆ ಅದನ್ನು ನಾವು ಮಾಡಲೇಬೇಕಾಗತ್ತೆ. ಅದನ್ನು ಮಾಡ್ದಿರಾ ಇದನ್ನೆಲ್ಲ ಮಾಡ್ತೀವಿ ಅಂದರೂ ತಪ್ಪು. ಬರೀ ಅದೇ ಮಾಡ್ತಾ ದೇವರನ್ನು, ತಂದೆ ತಾಯಿಗಳನ್ನು, ಗುರು ಹಿರಿಯರನ್ನು ಉದಾಸೀನ ಮಾಡೋದು ಕೂಡ ತಪ್ಪು. ಸಾಕಷ್ಟು ಜನ ನಮಗೆ ಕಾಯಕವೇ ಕೈಲಾಸ, ಬೇರೆ ನಾವೇನೂ ಮಾಡೋದಿಲ್ಲ ಅನ್ನೋದು ಇದು ಖಂಡಿತವಾಗ್ಲೂ ತಪ್ಪಾಗತ್ತೆ. ಯಾಕಂದರೆ ಕಾಯಕ ಅನ್ನೋದು ನಾವು ಜೀವನ ನಡೆಸೋದಕ್ಕೆ ಸಹಕಾರಿಯಾಗಿರುವಂಥದ್ದು. ಹಾಗೆ ಭಗವಂತನ ಸೇವೆ ಅನ್ನೋದು ನಮ್ಮ ದೇಹವನ್ನು ಕೊಟ್ಟ ಭಗವಂತನಿಗೆ ಪ್ರಕೃತಿಯಲ್ಲಿ ನಮ್ಮ ಜೀವನಕ್ಕೆ ಬೇಕಾಗಿರುವಂತಹ ಸಲಕರಣೆಗಳನ್ನು ಕೊಟ್ಟಂತಹ ಭಗವಂತನಿಗೆ ಕೃತಜ್ಞತೆಯನ್ನು ಸಲ್ಲಿಸೋದೇ ಪೂಜೆ. ಬಿಟ್ಟರೆ ಬೇರೆ ಪೂಜೆ ಮಾಡಿದ್ರೆ ಎಲ್ಲ ನಡೆದು ಬಿಡುತ್ತೆ, ಇವರೆಲ್ಲ ಹೇಳ್ತಾರೆ ಇವ್ರ ಪ್ರಕಾರ ನಾವು ನಡೆದು ಬಿಟ್ರೆ ಎಲ್ಲ ಆಗ್ಬಿಡುತ್ತಾ ಅಂತನ್ನೋದಲ್ಲ. ಕೆಲವರು ವಿತಂಡವಾದ ಮಾಡ್ತಾರೆ, ಅದೇನು ಮಾಡೋಕ್ಕಾಗಲ್ಲ, ಅದು ಅವರವರ ಒಂದು ಮನಸ್ಸಿನ ಸ್ಥಿತಿ. ಆದರೆ ಪ್ರತಿಯೊಬ್ಬ ಮನುಷ್ಯನು ಕೂಡ ತನ್ನ ಆಚಾರ ವಿಚಾರದಲ್ಲಿ ಧರ್ಮದ ಆಚರಣೆಯಲ್ಲಿ ನಡೀತಾ ಇದ್ದರೆ ಧರ್ಮೋ ರಕ್ಷತು ರಕ್ಷತಿ ರಕ್ಷಿತಃ, ನಮ್ಮ ಧರ್ಮವನ್ನು ನಾವು ಆಚರಣೆ ಮಾಡ್ತಾ ಇದ್ದರೆ ನಮ್ಮ ಜೀವನದಲ್ಲಿ ನಡೆಯುವಂತಹ ದುರ್ಘಟನೆಗಳು, ನಮ್ಮ ಜೀವನದಲ್ಲಿ ಬರುವಂತಹ ಸಂಕಷ್ಟಗಳ ಸಮಯದಲ್ಲಿ ನಮಗೆ ಆತ್ಮಬಲ, ಆತ್ಮವಿಶ್ವಾಸ ಉಂಟಾಗುವಂತೆ ಮಾಡೋದೇ ಈ ಒಂದು ಆಚಾರ ವಿಚಾರ ಧರ್ಮದ ಆಚರಣೆಯ ಒಂದು ಫಲ ಅಂತ ಹೇಳಿ ತಿಳಿಸ್ತಾ, ಇವತ್ತು ಬಹಳ ಮುಖ್ಯವಾಗಿ ಮಂಗಳವಾರ ಇದೆ, ಮೂಲ ನಕ್ಷತ್ರ, ಏಕಾದಶಿ ಕೂಡ ಇವತ್ತು ತಿಥಿ, ಬಹಳ ವಿಶೇಷವಾದ ದಿನ. ಇನ್ನು ಮೂರು ದಿನದಲ್ಲಿ ಅಮಾವಾಸ್ಯೆ ಬರ್ತಾ ಇದೆ. ಪುಷ್ಯ ಮಾಸ ಮುಗಿದು ಮಾಘ ಮಾಸ ಪ್ರಾರಂಭ ಆಗ್ತಾ ಇದೆ. ಮಾಘಾದಿ ಪಂಚಕಃ ಅಂತ ಹೇಳ್ತಾರೆ. ಬಹಳ ವಿಶೇಷವಾದ ದಿನಗಳು ಮಾಘ ಮಾಸದಲ್ಲಿ. ಇಂತಹ ಒಂದು ಸಂದರ್ಭದಲ್ಲಿ ಇವತ್ತಿನ ದಿನ ನಾವು ಮನೆಯಲ್ಲಿ ಸ್ತ್ರೀಯರಿಗೆ ಅಶಾಂತಿ ಉಂಟಾಗೋದಕ್ಕೆ, ಆಕ್ರೋಶ ಉಂಟಾಗೋದಕ್ಕೆ ಕಾರಣ ಏನು? ಸುಮ್ಮ ಸುಮ್ಮನಾದರೂ ಮನೆಯಲ್ಲಿ ಹೆಣ್ಣು ಮಕ್ಕಳು ಅಳ್ತಾ ಇರ್ತಾರೆ, ಸಣ್ಣ ಸಣ್ಣ ವಿಚಾರಕ್ಕೂ ಕೂಡ ಕಣ್ಣೀರು ಹಾಕ್ಕೊಳ್ತಾ ಇರ್ತಾರೆ. ಅದು ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಪೌರ್ಣಮಿ ಯಾವ ದಿನವೂ ನೋಡೋದಿಲ್ಲ. ಸಂಧ್ಯಾಕಾಲ ನೋಡಲ್ಲ, ಬೆಳಿಗ್ಗೆ ನೋಡಲ್ಲ. ಹೇಳ್ತಿದ್ದ ಹಾಗೆ ಏನೋ ಒಂದು ತಲೆ ಮೇಲೆ ಆಕಾಶ ಬಿದ್ದಿದೆ ಅಂತ ಹೇಳಿ ಅಳಕ್ಕೆ ಶುರು ಮಾಡೋದು. ಸಣ್ಣ ಸಣ್ಣ ವಿಚಾರಕ್ಕೂ ಕೂಡ ಮನೆಯಲ್ಲಿ ಮಕ್ಕಳ ಮೇಲೆ ಆಕ್ರೋಶ, ಗಂಡನ ಮೇಲೆ ಆಕ್ರೋಶ ಮಾಡೋದು. ಸಾಕಷ್ಟು ತಾಳ್ಮೆ ತಗೊಳ್ತಾರೆ ಪಾಪ ಹೆಣ್ಣು ಮಕ್ಕಳು, ಹಂಗಲ್ಲ ತಗೊಳ್ಳಲ್ಲ ಅಂತಲ್ಲ. ಆದರೂ ಕೂಡ ಕೆಲವೊಂದು ಸಾರಿ ನಮಗೆ ಗೊತ್ತಿರಲ್ಲ, ಆಮೇಲೆ ಅಯ್ಯೋ ನಾನು ಯಾಕೆ ಹೀಗೆ ಮಾಡಿದೆ, ನನಗೆ ಯಾಕೆ ಹೀಗಾಗ್ತಾ ಇದೆ ಅನ್ನೋದು. ಬರೀ ಹೆಂಡತಿ ಅಷ್ಟೇ ಅಲ್ಲ, ತಾಯಿ ಇರಬಹುದು, ಅಕ್ಕ ತಂಗಿರಿರಬಹುದು, ಅಥವಾ ಹೆಣ್ಣು ಮಕ್ಕಳಿರ್ಬೋದು. ಮನೆಯಲ್ಲಿ ಸುಮ್ಮ ಸುಮ್ಮನಾದರೂ ಕೋಪ ಮಾಡ್ಕೊಳ್ಳೋದು, ಅಳೋದು, ಹಠ ಮಾಡೋದು, ಇವೆಲ್ಲದಕ್ಕೂ ಕಾರಣ ಏನು? ಹಾಗೆ ಸ್ತ್ರೀಯರಿಗೆ ಬಹಳ ಮುಖ್ಯವಾಗಿ ಉಂಟಾಗುವಂಥದ್ದು ಹೊಟ್ಟೆ ಸಂಬಂಧವಾದ ಬಾಧೆಗಳು. ಈ ಬಾಧೆಗಳಿಂದ ಎಷ್ಟೋ ಜನ ಪಾಪ ನಿಶಕ್ತರಾಗ್ತಾರೆ, ರಕ್ತಹೀನತೆಯನ್ನು ಅನುಭವಿಸ್ತಾ ಇರ್ತಾರೆ. ಕೆಲಸ ಮಾಡಬೇಕಾದ್ರೆ ವಿಪರೀತವಾದ ಸುಸ್ತಾಗುವಂಥದ್ದು, ಕೈಕಾಲುಗಳಲ್ಲಿ ಶಕ್ತಿ ಇಲ್ಲದೆ ಇರೋವಂಥದ್ದು, ಈ ರೀತಿ ನಿಶಕ್ತಿಯನ್ನು ಅನುಭವಿಸ್ತಾ ಇರ್ತಾರೆ. ಇದಕ್ಕೆಲ್ಲ ಕಾರಣ ಏನು? ಇದಕ್ಕೆ ವೈದ್ಯಕೀಯ ಚಿಕಿತ್ಸೆಗಳು ಅನೇಕ ರೀತಿಯಲ್ಲಿ ನಡೀತಾ ಇರುತ್ತೆ. ವೈದ್ಯರು ಅನೇಕ ಸಜೆಷನ್ಗಳನ್ನು ಕೊಡ್ತಾರೆ. ಆದರೆ ಅದಕ್ಕೆ ಮುಂಚಿತವಾಗಿ ನಾವು ಮಾಡಿಕೊಳ್ಬೇಕಾಗಿರುವಂಥ ಕರ್ತವ್ಯ ನಮ್ಮ ಕುಲದೇವತೆಯ ಆರಾಧನೆ. ಇದ್ರ ಬಗ್ಗೆ ತಿಳಿಸ್ತೀನಿ. ಯಾರೋ ಕಾಲ್ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ,
ಹಲೋ, ನಮಸ್ತೆ.
ಹೇಳಿ. ಹಲೋ,
ನಮಸ್ತೆ.
ನಮಸ್ತೆ. ಸ್ವಲ್ಪ ಜೋರಾಗಿ ಮಾತಾಡಿ.
ನನ್ನ ಹೆಸರು ಸವಿತಾ ಅಂತ, ಚಾಮರಾಜನಗರ.
ಹೇಳಿಮ್ಮ.
ನನ್ನ ಮಗನ ಬಗ್ಗೆ ಕೇಳಬೇಕಿತ್ತು.
ಕೇಳಿಮ್ಮ, ಏನು ಕೇಳಬೇಕಾಗಿತ್ತಮ್ಮ?
ಎರಡನೇ ತಾರೀಕು ಹನ್ನೆರಡು ಹನ್ನೊಂದನೇ ತಾರೀಕು ರಾತ್ರಿ ಎರಡು ಹತ್ತಕ್ಕೆ ಹುಟ್ಟಿದವನು.
ಯಾವ ತಿಂಗಳಲ್ಲಿ, ಯಾವ ವರ್ಷ?
ಹಾಂ, ಎರಡು ಸಾವಿರದ ಹದಿನಾ ಹದಿನಾರನೇ ಇಸ್ವಿ, ಆರನೇ ತಿಂಗಳು.
ಹಾಂ, ಹ್ಞೂ ಏನು ಕೇಳಬೇಕಾಗಿತ್ತಮ್ಮ?
ಅವನ ವಿದ್ಯಾಭ್ಯಾಸದ ಬಗ್ಗೆ ಕೇಳಬೇಕಿತ್ತು. ಈಗ ಸೆಕೆಂಡ್ ಪಿ ಯು ಸಿ ಓದ್ತಾ ಇದ್ದಾನೆ.
ಚೆನ್ನಾಗಿ ವಿದ್ಯಾಭ್ಯಾಸ ನಡೆಯುತ್ತೆ, ಆತಂಕ ಪಡಬೇಡಿ.
ಹಾಂ.
ಒಳ್ಳೆಯ ವಿದ್ಯೆ ಇದೆ, ತಾಯಿಗೆ ತಕ್ಕ ಮಗನಾಗಿರ್ತಾನೆ. ತುಂಬ ಒಳ್ಳೆಯ ವಿದ್ಯೆ ಪ್ರಾಪ್ತಿಯಾಗಿದೆ.
ಹಲೋ.
ದತ್ತನ ಅನುಗ್ರಹದಿಂದ ಇನ್ನೂ ಚೆನ್ನಾಗಿ ಓದಲಿ ಅಂತ ನಾನು ಕೂಡ ಪ್ರಾರ್ಥನೆ ಮಾಡ್ತೀನಿ ತಾಯಿ.
ಹ್ಞೂ ಹ್ಞೂ
ನಿಮ್ಮ ಮನೆ ಹತ್ತಿರ ಯಾವುದಾದ್ರೂ ದೇವಿ ದೇವಸ್ಥಾನ ಇದ್ದರೆ ಅಲ್ಲಿ ಕರ್ಕೊಂಡು ಹೋಗಿ ಮಂಗಳವಾರಗಳಲ್ಲಿ ಅವನ ಹೆಸರಲ್ಲಿ ಅರ್ಚನೆ ಮಾಡಿಸಿ ಕುಂಕುಮವನ್ನು ಹಣೆಗೆ ಧಾರಣೆ ಮಾಡಿಸಿ ತಾಯಿ.
ಹ್ಞೂ ಹ್ಞೂ ಚೆನ್ನಾಗಿ ಮುಂದೆ ಮುಂದೆ ಚೆನ್ನಾಗಿ ಓದ್ತಾನೆ.
ಖಂಡಿತವಾಗ್ಲೂ ಖಂಡಿತವಾಗ್ಲೂ ಒಳ್ಳೆಯ ವಿದ್ಯೆ ಇದೆ, ಆತಂಕ ಪಡೋದು ಬೇಡಮ್ಮ, ಒಳ್ಳೆಯದಾಗಲಿ.
ಹಾಂ ಹಾಂ ಹಾಂ.
ಮತ್ತೊಂದು ಕರೆ ಬರ್ತಾ ಇದೆ, ನೋಡೋಣ. ಹಲೋ, ಹೇಳಿ,
ಹಲೋ. ಹಾಂ, ನನ್ನ ಮಗನ ಹೆಸರು ಶಂಕರ್ ಅಂತ ಗುರೂಜಿ, ಅವನ ಬಗ್ಗೆ ಕೇಳಬೇಕಿತ್ತು.
ಎಲ್ಲಿಂದ ಮಾತಾಡ್ತಾ ಇದ್ದೀರಾ?
ನಾವು ಕೊಲ್ಹಾಪುರದಿಂದ ಮಾತಾಡ್ತೇವೆ.
ಹಾಂ ಹಾಂ, ಏನು ಕೇಳಬೇಕಾಗಿತ್ತಮ್ಮ?
ಅವನದು ಐದು ಐದು ಎರಡು ಸಾವಿರದ ಎಂಟು ಗುರೂಜಿ.
ಹ್ಞೂ
ಈಗ ಒಂಬತ್ತನೇ ಕ್ಲಾಸ್ ಓದ್ತಾನೆ.
ಹಾಂ ಹಾಂ ಹಾಂ
ವಿದ್ಯಾಭ್ಯಾಸ ಒಂದು ಸ್ವಲ್ಪ ಕಮ್ಮಿ ಐತಿ ಗುರೂಜಿ.
ಹ್ಞೂ ಹ್ಞೂ ಹೆಸರು ಕಾಳು.
ದಿನಾ ಹತ್ತಿ ಹಣ್ಣಿನ ಗಿಡಕ್ಕೆ ಮಾ ಔದುಂಬರ ಗಿಡಕ್ಕೆ ಸುತ್ತು ಹಾಕಿ ಬರೋದು, ನೀರು ಹಾಕೋದು, ಸಕ್ಕರೆ ಹಾಕೋದು ಎಲ್ಲ ಮಾಡ್ತಾನೆ ಗುರೂಜಿ ಅವ.
ಹ್ಞೂ ಹಾಂ ಹಾಂ ಇದರ ಜೊತೆಯಲ್ಲಿ ಹೆಸರು ಕಾಳು, ಹಸಿರು ಬಟ್ಟೆಯಲ್ಲಿ ಒಂದು ಹಸಿರು ಬ್ಲೌಸ್ ಪೀಸ್ ತಗೊಳ್ಳಿ, ಅದರಲ್ಲಿ ಒಂದು ಹಿಡಿಯಷ್ಟು ಹೆಸರು ಕಾಳು ಹಾಕ್ಬಿಟ್ಟು ಅದನ್ನು ಗಂಟು ಕಟ್ಟಿ ಅವನ ತಲೆ ಕೆಳಗಡೆ ಇಪ್ಪತ್ತೊಂದು ದಿನ ಇಡಿ.
ಹಾಂ. ಹಾಂ.
ಇಪ್ಪತ್ತೊಂದು ದಿನ ಆದಮೇಲೆ ಆ ಕಾಳನ್ನು ತೊಗೊಂಡು ಹೋಗಿ ಯಾವುದಾದ್ರೂ ಹಸುವಿಗಾಗಲಿ ಅಥವಾ ನೀರಿಗಾಗಲಿ ಬಿಟ್ಬಿಡಿ. ಹಸುವಿಗೆ ತಿನ್ನಿಸಿದ್ರೆ ಒಳ್ಳೆ ಒಳ್ಳೆ ತುಂಬ ಒಳ್ಳೆಯದು. ಹಸಿರು ಬಟ್ಟೆನ ಯಾವುದಾದ್ರೂ ಗಿಡಕ್ಕೆ ಸುತ್ತಿಡೋದು ಅಥವಾ ಯಾರಾದರೂ ಬಡವರಿಗೆ ಕೊಟ್ಬಿಡೋದು ಮಾಡಿಮ್ಮ, ಒಳ್ಳೆಯ ವಿದ್ಯಾಭ್ಯಾಸ ಇರುತ್ತೆ, ಏನೂ ಆತಂಕ ಪಡಬೇಡಿ. ದತ್ತನ ಸಾನ್ನಿಧ್ಯದಲ್ಲಿ ಜೇನುತುಪ್ಪ ಅಭಿಷೇಕ ಮಾಡಿಸ್ಕೊಂಡು ಪ್ರಸಾದ ತಗೊಳ್ಳಿ, ಒಳ್ಳೆಯ ವಿದ್ಯೆ ಬರುತ್ತಮ್ಮ, ಒಳ್ಳೆಯದಾಗಲಿ.
ಹಾಂ.
ಮತ್ತೊಂದು ಕರೆ ಬರ್ತಾ ಇದೆ, ನೋಡೋಣ. Hello hello hello
hello.
ಕಲೆ ಹಲೋ ಹೇಳಿ.
ಹ್ಞೂ.
ಟಿ ವಿ ನೋಡ್ಕೊಂಡು ಮಾತಾಡಬೇಡಿ, ಹೇಳಿ.
ಇಲ್ಲ ರೀ, ಹೇಳ್ರಿ.
ಕರೆ ಕಟ್ಟಾಗಿದೆ ಅನ್ಸುತ್ತೆ. ಹಲೋ, ಕರೆ ಕಟ್ಟಾಗಿದೆ ಅನ್ಸುತ್ತೆ. ಈ ಕುಲದೇವತೆಯ ಆರಾಧನೆ ವಿಚಾರವನ್ನು ನಾನು ಹೇಳ್ತಾ ಇದ್ದೀನಿ. ನಿನ್ನೆ ಹೇಳಿದೆ, ಬುದ್ಧನ ವಿಚಾರ ಹೇಳ್ತಾ ಅರ್ಧಕ್ಕೆ ನಿಲ್ಲಿಸಿದ್ದೆ. ನಾವು ಮನಸ್ಸಿಗೆ ಏನು ಬೇಕು ಅನಿಸುತ್ತೋ ಅದನ್ನು ಬೇಡ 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 ಅಂತ ಹೋಗ್ತಾ ಇದ್ರೆ ಆ ಮನುಷ್ಯ ಹಾಗೆ ಮಾಡಿದ್ನಂತೆ. ಮನೆಗೆ ಹೋಗಬೇಕು ಅನ್ನಂತೆ, ಮನೆಗೆ ಹೋಗಬೇಕು ಅಂತ ಮನಸ್ಸು ಬಂದರೆ ಬೇಡ ಅಂದ್ಕೊಂಡಂತೆ.
ಬೇರೆ ಎಲ್ಲಾದರೂ ಭಿಕ್ಷೆ ಬೇಡಬೇಕು ಅಂದ್ಕೊಂಡ್ರೆ ಬೇಡ ಅಂದ್ಕೊಂಡಂತೆ, ಇಲ್ಲೇ ಕೂತಿರೋಣ ಅಂದ್ಕೊಂಡು ಕೂತ್ಕೊಂಡಂತೆ. ತಿಂಡಿ ತಿನ್ನಬೇಕು ಬೇಡ, ನೀರು ಕುಡಿಬೇಕು ಬೇಡ, ಹೀಗೆ ಬೇಡ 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 ಅಂದ್ಕೊಂಡು ನಾನು ನನ್ನನ್ನು ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿ ಕೂತ್ಕೊಂಡಂತೆ. ಕಡೆಗೆ ಅವನಿಗೆ ಆತ್ಮ ಸಾಕ್ಷಾತ್ಕಾರ ಆಗಿ ಬುದ್ಧನ ಬಳಿಗೆ ಬಂದು, ನೀವು ಯಾವ ರೀತಿ ಮಾಡ್ತೀರಿ ಅನ್ನೋದು ನನಗೆ ಅರ್ಥ ಆಯಿತು. ಆದರೆ ಬೇಡ ಅಂತ ಹೇಳಿ ಏನೋ ತಿಂದಿರ ಇದ್ದರೆ ಅಸಿಡಿಟಿ ಉಂಟಾಗುತ್ತೆ ಅನ್ನೋದಲ್ಲ, ನಮ್ಮ ಮನಸ್ಸು ಅದನ್ನು ನಿಗ್ರಹ ಮಾಡ್ಕೊಳ್ಳೋಂತಹ ಶಕ್ತಿ ಬರಬೇಕು. ಅಲ್ಲಿವರೆಗೂ ಕೂಡ ನಾವು ಬಲವಂತವಾಗಿ ಮನಸ್ಸನ್ನು ಹೇರಬಾರದು ಅನ್ನೋ ಒಂದು ಅರ್ಥ. ಹಾಗೆ ಎಲ್ಲ ರೀತಿಯಲ್ಲೂ ಕೂಡ ನಮ್ಮನ್ನು ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ನಮ್ಮ ಜೊತೆಯಲ್ಲಿ ನಾವು ಸಮಯವನ್ನು ಕಳ್ಕೊಳ್ಬೇಕಷ್ಟೆ. ಯಾರೋ ಕರೆ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ,
ಹಲೋ, ನಮಸ್ಕಾರ ಸರ್.
ನಮಸ್ತೆ, ಹೇಳಿ.
ಗುರ್ಜಿಯವ್ರು.
ಹಲೋ
ಹಲೋ, ನಮಸ್ಕಾರ ಗುರ್ಜಿಯವ್ರು.
ನಮಸ್ತೆ, ಹೇಳಿಮ್ಮ.
ನಮ್ಮದು ನಮ್ಮ ಮಗನ ಬಗ್ಗೆ ಕೇಳ್ಬೇಕಾಗಿತ್ತು ರೀ.
ಎಲ್ಲಿಂದ ಮಾತಾಡ್ತಾ ಇದ್ದೀರಾ?
ಸಿಂದಗಿ ರೀ, ಬಿಜಾಪುರ ತಾಲೂಕು ಸಿಂದಗಿ ರೀ.
ಹಾಂ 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 ಹೇಳಿಮ್ಮ, ಏನು ಕೇಳಬೇಕಾಗಿತ್ತು?
ನಮ್ಮ ಮಗನ ಹೊಟ್ಟೆ ಅವ ದುಡಿಯಲ್ಲ, ಏನು ಮಾಡಲ್ಲ ರೀ, ಸುಮ್ಮ ತಿರ್ಗಾಡ್ತಾನೆ.
ಹ್ಞೂ ಹ್ಞೂ ಎಷ್ಟು ವಯಸ್ಸು?
ಓ ರೀ.
ಎಷ್ಟು ವಯಸ್ಸಮ್ಮ?
ವಯಸ್ಸು ಇಪ್ಪತ್ತೈದು ನಡ್ದಾವೆ ರೀ.
ಹ್ಞೂ ಹ್ಞೂ ಇನ್ನು ಮದುವೆ ಎಲ್ಲ ಏನೂ ಮಾಡಿಲ್ಲ?
ಮದ್ವೆ ಇಲ್ಲ ರೀ, ಮದ್ವೆ ಮಾಡ್ಬೇಕತ್ತೀವಿ ರೀ. ಕನ್ಯೆ ಕೊಡೋರು ಯಾರೂ ಕನ್ಯೆ ಕೊಡಲ್ಲಾಗ್ಯಾರ ರೀ.
ಹಾಂ ಹಾಂ ಏನು ಕೆಲಸ ಮಾಡೋದಿಲ್ಲ?
ಹಾಂ.
ಏನು ಕೆಲಸ ಮಾಡೋದಿಲ್ಲ.
ಹಾಂ ರೀ.
ಟಿ ವಿ ನೋಡ್ಕೊಂಡು ಮಾತಾಡಬೇಡಿ, ಈ ಕಡೆ ಬನ್ನಿ.
ಇಲ್ಲ ರೀ ಸರ್, ಮತ್ತೆ ಇಲ್ಲ ರೀ. ಹ್ಞೂ, ಹೇಳಿರಿ.
ಹಾಂ ಹಾಂ ಏನು ಕೆಲಸ ಮಾಡೋದಿಲ್ಲ. ಏನು ಓದಿದ್ದಾನೆ?
ಇಲ್ಲ ರೀ, ಏನು ಕೆಲ್ ಏನು ಕೆಲಸ ಮಾಡಲ್ಲ ರೀ.
ಏನು ಓದಿಲ್ಲ.
ಹೇಳಿದ್ದು ಕೇಳಲ್ಲ ರೀ, ಜಲ್ದಿ ಮನಿಗೆ ಬರಂಗಿಲ್ಲ ರೀ.
ಹ್ಞೂ ಹ್ಞೂ ಜೋರಾಗಿದೆ. ಒಂದು ಒಂದು ಕೆಲಸ ಮಾಡಿ, ಮನೆ ಹತ್ರ ನಾ ಆಂಜನೇಯನ ದೇವಸ್ಥಾನ ಇದ್ದರೆ ಅಲ್ಲಿ ಹೋಗಿ ನಮಸ್ಕಾರ ಮಾಡಿಕೊಂಡು ತೀರ್ಥ ತೊಗೊಂಡು ಬಂದು ಅವನು ಊಟ ಮಾಡುವಾಗ ಆ ತೀರ್ಥವನ್ನು ಹಾಕಿ ಕೊಡ್ತಾ ಬನ್ನಿ.
ಹಾಂ ರೀ. ಹಾಂ.
ಆಂಜನೇಯ ಅವನಿಗೆ ಒಳ್ಳೆ ಬುದ್ಧಿ ಕೊಡ್ತಾನೆ, ಒಳ್ಳೇದು ಮಾಡ್ತಾನೆ ತಾಯಿ.
ಹಾಂ. ಹಾಂ.
ಒಳ್ಳೇದಾಗಲಿ.
ಮದ್ವೆ ಬಗ್ಗೆ ಮದ್ವೆ ಬಗ್ಗೆ ರೀ.
ಮೊದಲು ಅವನು ಸರಿ ದಾರಿಗೆ ಬರಲಿ. ಏಪ್ರಿಲ್ ಕಳೆದ ನಂತರ ಮದುವೆ ಬಗ್ಗೆ ಚಿಂತೆ ಮಾಡ್ತೀರಂತೆಮ್ಮ.
ಹಾಂ ಹಾಂ.
ಒಳ್ಳೇದಾಗಲಿ. ಇನ್ನೊಂದು ಕರೆ ಬರ್ತಾ ಇದೆ, ನೋಡೋಣ.
ಹಾಂ ಹಾಂ.
ಹಲೋ ಹಲೋ, ಕರೆ ಕಟ್ಟಾಗಿದೆ. ಮತ್ತೆ ಮತ್ತೆ ಮಾತಾಡ್ತಾ ಇದ್ದೀರಿ, ನೀವು ಮಾತಾಡ್ತಾ ಇರೋದು ನನಗೆ ಸರಿಯಾಗಿ ಕೇಳಿಸ್ತಾ ಇಲ್ಲ. ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡ್ಕೊಳ್ಳಿ ತಾಯಿ, ಅಲ್ಲಿ ನಿಮಗೇನು ಬೇಕು ಎಲ್ಲ ವಿಚಾರವನ್ನು ತಿಳಿಸೋಣ. ಒಳ್ಳೆಯದಾಗಲಿ. ದತ್ತನ ಒಂದು ವಿಚಾರವಾಗಿ ನಾನು ಹೇಳೋದಾದರೆ, ಕುಲದೇವತೆಯ ಆರಾಧನೆಯನ್ನು ಹೇಗೆ ಮಾಡಬೇಕು?
ಕುಲದೇವತೆ ಯಾರು ಅನ್ನೋದೇ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ನಾನು ಹಿಂದಿನ ಸಂಚಿಕೆಯಲ್ಲೂ ಕೂಡ ಹೇಳಿದೆ, ಈ ಹೆಣ್ಣು ಮಕ್ಕಳಿಗೆ ಈ ರೀತಿಯಾದ ಸಮಸ್ಯೆ ಬಾಧೆಗಳು ಕಾಡೋದಾದರೆ, ಸಣ್ಣ ಮಕ್ಕಳಿದ್ರೆ ತಲೆ ಜುಟ್ಟನ್ನು ಕಿತ್ಕೊಳ್ಳೋದು, ಹಲ್ಲು ಕಡಿಯೋದು, ಎಲ್ಲಂದ್ರಲ್ಲೇ ಬೀಳೋದು, ಇವೆಲ್ಲ ಆಗ್ತಾ ಇದೆ ಅಂತಂದರೆ ಆ ದೇವಿ ಮನೆಯ ಕುಲದೇವತೆ ಅಶಾಂತಿಯಿಂದ, ಅಂದರೆ ಅವಳು ನಿಮ್ಮ ಸೇವೆಯನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾಳೆ ಅಂತ. ಬೇರೆ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಬೇಡಿ. ನಿಮ್ಮ ಸೇವೆ ಏನು ಮಾಡಬೇಕು, ನೀವು ಯಾವ ರೀತಿಯಲ್ಲಿ ಮಾಡ್ತಾಯಿದ್ರು ನಿಮ್ಮ ಹಿರಿಯರು ಅದನ್ನು ಮಾಡಿಲ್ಲ ಅನ್ನೋ ಅರ್ಥದಲ್ಲಿ ಅವಳು ನಿಮ್ಮ ಸೇವೆಯನ್ನು ಕೇಳ್ತಾ ಇರ್ತಾಳೆ. ಎಷ್ಟೋ ಜನ ನಾವು ಹೋಗ್ತೀವಿ, ನಮ್ಮ ಕುಲದೇವತೆ ಮಾರಮ್ಮ, ನಮ್ಮ ಕುಲದೇವತೆ ಎಲ್ಲಮ್ಮ, ನಾವು ಹೋಗ್ತೀವಿ ರೀ, ವರ್ಷಕ್ಕೊಂದ್ಸಲಿ ನಮ್ಗೆ ಯಾವಾಗ ಅನಿಸುತ್ತೆ ಅವಾಗ ಹೋಗಿ ಅಲ್ಲಿ ತಾಯಿಗೆ ಪ್ರಾರ್ಥನೆ ಮಾಡಿ ಬರ್ತೀವಿ ರೀ, ಪೂಜೆ ಮಾಡಿಸ್ಕೊಂಬರ್ತೀವಿ ರೀ, ಹಣ್ಣು ಕಾಯಿ ಮಾಡಿಸ್ಕೊಂಬರ್ತೀವಿ ರೀ ಅಂತ ಹೇಳೋರು ತುಂಬ ಜನ ಇರ್ತೀರಿ. ಬಹಳ ಮುಖ್ಯವಾಗಿ ಹೋಗಬೇಕಾಗಿರೋದು ಆ ತಾಯಿಯ ಜಾತ್ರೆಯ ಸಂದರ್ಭದಲ್ಲಿ. ಜಾತ್ರೆಯ ಸಂದರ್ಭದಲ್ಲಿ ಹೋಗಿ ಬರೀ ನೋಡಿ ತೇರು ನೋಡಿಕೊಂಡು ಹಣ್ಣು ಕಾಯಿ ಮಾಡಿಸ್ಕೊಂಡು ಬಂದ್ಬಿಟ್ರೆ ಸಾಕಾ? ಅಲ್ಲ. ಕುಲದೇವತೆಯನ್ನು ನಾವು ಪ್ರಾರ್ಥನೆ ಮಾಡಿ ಅಲ್ಲಿ ನಮ್ಮ ಕೈಲಾದಷ್ಟು ಪಾನಕ ಪನಿಹಾರ ಅಂತ ಹೇಳ್ತಾರೆ, ಕೋಸಂಬರಿ ಪಾನಕವನ್ನು ಹಂಚಬೇಕು, ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಡಬೇಕು. ಅಕಸ್ಮಾತ್ ಜಾತ್ರೆಗೆ ಹೋಗೋಕ್ಕಾಗಲಿಲ್ಲ ಅಂತಂದರೆ ಮನೆಯಲ್ಲಾದರೂ ಆ ತಾಯಿಯ ಒಂದು ಸಂಕೇತವಾಗಿ ಅರಿಶಿನ ಕುಂಕುಮವನ್ನು ಕೊಟ್ಟು ಪಾನಕ ಪನಿಹಾರವನ್ನು ಹಂಚಬೇಕು. ಈ ಈ ರೀತಿ ಮಾಡೋದ್ರಿಂದ ಕುಲದೇವತೆ ಬಹಳ ಪ್ರಸನ್ನಳಾಗ್ತಾಳೆ. ಮನೆಯಲ್ಲಿ ಹೆಣ್ಣು ಮಕ್ಕಳಿಗೆ ಅಶಾಂತಿ ಅನ್ನೋದನ್ನು ಕಡಿಮೆ ಮಾಡ್ತಾಳೆ, ಶಾಂತಿಯಾದ ವಾತಾವರಣವನ್ನು ನಿರ್ಮಾಣ ಮಾಡ್ತಾಳೆ ಮನೆಯಲ್ಲಿ. ಯಾವಾಗ ಹೆಣ್ಣು ಅಶಾಂತಿಯಾಗಿರ್ತಾಳೆ ಆ ಮನೆ ವಿಪರೀತವಾದ ಅಶಾಂತ ವಾತಾವರಣದಿಂದ ಕೂಡಿರುತ್ತೆ, ಮನೆಯೇ ನರಕವಾಗಿರುತ್ತೆ ಅಂತ ಹೇಳಿದ್ರು ಕೂಡ ಅತಿಶಯೋಕ್ತಿ ಅಲ್ಲ. ನಾವು ಮಾಡಿಲ್ಲ, ನಮಗೆ ಗೊತ್ತಿಲ್ಲ, ಈ ಕುಲದೇವತೆ ಆರಾಧನೆ ನಾವು ಮಾಡೇ ಇಲ್ಲ, ನಮಗೆ ಗೊತ್ತೇ ಇಲ್ಲ, ನಮ್ಮ ಹಿರಿಯರು ಯಾರೂ ಮಾಡಿಲ್ಲ, ಏನು ಮಾಡಬೇಕು ಅಂತ ಸಂದರ್ಭದಲ್ಲಿ ಮನೆಯಲ್ಲಿ ಒಂದು ಕಲಶವನ್ನು ಇಡಿ. ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಇದನ್ನು ಆಚರಣೆ ಮಾಡೋದು ಬಹಳ ಬಹಳ ಒಳ್ಳೆಯದು. ಒಂದು ಕಲಶ, ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ, ತಾಮ್ರ, ಹಿತ್ತಾಳಿ ಅಥವಾ ಬೆಳ್ಳಿಯ ಕಲಶ, ಚಿನ್ನದ ಕಲಶ ಇಟ್ಟರೆ ಬಹಳ ಸಂತೋಷ ನಿಮ್ಮ ಮನೇಲಿದ್ದರೆ. ಬೆಳ್ಳಿಯ ಕಲಶನಾದರೂ ಇಡಿ, ಅಥವಾ ತಾಮ್ರದ ಕಲಶನಾದರೂ ಇಡಿ, ಅಥವಾ ಹಿತ್ತಾಳಿಯ ಕಲಶ. ಅದರಲ್ಲಿ ಮುಕ್ಕಾಲು ಭಾಗಕ್ಕಿಂತ ಹೆಚ್ಚಾಗಿ ನೀರಿರಬೇಕು, ಕಂಠ ಪೂರ್ತಿ ಇರಬಾರ್ದು. ಕಂಠದವರೆಗೂ ಕೂಡ ನೀರನ್ನು ಇಟ್ಟು, ಮಾವಿನ ಎಲೆ ಸಿಕ್ಕಿದ್ರೆ ಮಾವಿನ ಎಲೆಯನ್ನು ಇಟ್ಟು ಅದರ ಮೇಲೆ ತೆಂಗಿನಕಾಯಿಗೆ ಸಂಪೂರ್ಣವಾಗಿ ಅರಿಶಿನ ಹಚ್ಚಿ ಕುಂಕುಮ ಮತ್ತು ಚಂದ್ರವನ್ನು ಇಟ್ಟು ಆ ಕಲಶವನ್ನು ಇಡಬೇಕು. ಯಾರೋ ಕರೆ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ,
ಹಲೋ
ಹೇಳಿಮ್ಮ.
ಗುರೂಜಿ ನಮಸ್ತೆ.
ನಮಸ್ತೆ, ಹೇಳಿಮ್ಮ.
ನಾವು ಚಿಕ್ಕಬಳ್ಳಾಪುರದಿಂದ ಫೋನ್ ಮಾಡ್ತಾ ಇದ್ದೀವಿ.
ಹೇಳಿಮ್ಮ, ಏನು ಕೇಳಬೇಕಾಗಿತ್ತು?
ನಮ್ಮ ಮಗನ ಬಗ್ಗೆ ಕೇಳಬೇಕಾಗಿತ್ತು ಗುರೂಜಿ.
ಡೇಟ್ ಆಫ್ ಬರ್ತ್ ಏನು ತಾಯಿ ಮಗಂದು?
ಮಗಂದು ಎರಡು ಎರಡು ಸ ಎರಡು ಸಾವಿರ ಡಿಸೆಂಬರು ಇಪ್ಪತ್ತೊಂದು ಗುರೂಜಿ.
ಹಾಂ, ಹ್ಞೂ ಹ್ಞೂ ಏನು ಕೇಳಬೇಕಾಗಿತ್ತಮ್ಮ?
ಹಲೋ,
ಏನು ಕೇಳಬೇಕಾಗಿತ್ತು ತಾಯಿ?
ಮಗಂದು ಓದಾಗೋಯ್ತು ಗುರೂಜಿ, ಇಂಜಿನಿಯರಿಂಗ್ ಕಂಪ್ಲೀಟ್ ಆಗಿದೆ, ಕೆಲಸ ಯಾವಾಗ ಆಗುತ್ತೆ ಅಂತ ಕೇಳೋಣ ಅಂತ ಫೋನ್ ಮಾಡಿದೆ ಗುರೂಜಿ.
ಎಲ್ಲಾದರೂ ರೀಸೆಂಟಾಗಿ ಬಿದ್ದಿದ್ನಾಮ? ಈ ಎರಡು ಮೂರು ವರ್ಷಗಳ ಹಿಂದೆಯಿಂದ ಎಲ್ಲಾದರೂ ಬಿದ್ದಿದ್ನಾಮ?
ಇಲ್ಲ ಗುರೂಜಿ, ಇಲ್ಲ.
ಗಾಡಿಯಿಂದ ಬಿದ್ದಿರೋದೋ ಅಥವಾ ಮನೆ ಹತ್ರ ಬಿದ್ದಿರೋದೋ ಏನೋ ಆಗಿದೆ ಅಂತ ಅನ್ನಿಸ್ತಾ ಇದೆ.
ಹಾಂ ಹಾಂ ಹಾಂ
ಆ ಒಂದು ಇದಕ್ಕಾಗಿ ಅರಿಶಿಣದ ನೀರು, ಅರಿಶಿಣ ಸುಣ್ಣ ಬೆರೆಸಿದ್ರೆ ಕೆಂಪು ನೀರಾಗತ್ತೆ.
ಹಾಂ ಮತ್ತೆ ಹಾಂ ಗುರೂಜಿ.
ಆ ಕೆಂಪು ನೀರನ್ನು ಮಂಗಳವಾರ, ಗುರುವಾರ ಅಥವಾ ಭಾನುವಾರ ಮೂರು ದಿನದಲ್ಲಿ ಒಂದು ದಿನ ಅವನಿಗೆ ಇಳಿ ತೆಗೆದು, ದೃಷ್ಟಿ ತೆಗೆದು ದೂರ ಚೆಲ್ಲಿ ತಾಯಿ.
ಹಾಂ ಹಾಂ
ಮೊದಲನೇ ಪರಿಹಾರ ಇದು.
ಹಾಂ ಸರ್, ಹಾಂ ಗುರೂಜಿ.
ಎರಡನೇದಾಗಿ ಹನ್ನೊಂದು ಗುರುವಾರ ಯಾವುದಾದ್ರೂ ಗುರುವಿನ ಮಂದಿರಕ್ಕೆ ಹೋಗಿ ನಮಸ್ಕಾರ ಮಾಡ್ತಾ ಬರಲಿ.
ಗುರೂಜಿ ಹಾಂ ಹಾಂ ಹಾಂ
ಹೋಗಬೇಕಾದ್ರೆ ಚಪಾತಿನೋ ಅಥವಾ ಬ್ರೆಡ್ಡೋ, ನನ್ನ ಮನೆಯಲ್ಲಿ ಚಪಾತಿ ಮಾಡೋದೇ ಒಳ್ಳೆಯದು.
ಹ್ಞೂ
ಚಪಾತಿ ಆಗಲಿ ರೊಟ್ಟಿ ಆಗಲಿ ಗೋಧಿ ಹಿಟ್ಟಿನಿಂದ ಮಾಡಿರೋಂಥದ್ದನ್ನು ಮಾಡಿ ಒಂದು ಮೂರೋ ಆರೋ ಗೋಧಿ ಹಿಟ್ಟಿನ ಚಪಾತಿಯೋ ರೊಟ್ಟಿಯೋ ಮಾಡಿಕೊಂಡು ತೊಗೊಂಡು ಹೋಗಿ ಅಲ್ಲಿ ಭಿಕ್ಷುಕರು ಯಾರಾದರೂ ಇದ್ದೇ ಇರ್ತಾರೆ ದೇವಸ್ಥಾನದ ಬಳಿಯಲ್ಲಿ, ಇಲ್ಲದೇ ಇದ್ದರೆ ಈ ಗೋವನ್ನು ಹಿಡ್ಕೊಂಬರೋರಾಗಲಿ ಯಾರಾದರೂ ಇರ್ತಾರೆ, ಅವರಿಗೆ ಕೊಟ್ಬಿಟ್ಟು ಆನಂತರ ಕೈಕಾಲು ತೊಳ್ಕೊಂಡು ಗುರುವಿಗೆ ನಮಸ್ಕಾರ ಮಾಡಲಿ.
ಹ್ಞೂ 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 ಹ್ಞೂ
ನಮಸ್ಕಾರ ಮಾಡಿಕೊಂಡು ಅವ್ರಿಗೇನು ಮಂತ್ರಾಕ್ಷತೆ ಕೊಡ್ತಾರೋ, ತೀರ್ಥ ಕೊಡ್ತಾರೋ, ಏನು ಕೊಡ್ತಾರೋ ಅದನ್ನು ಇಟ್ಕೊಳ್ತಾ ಬರಲಿ ಮನೆಯಲ್ಲಿ.
ಹಾಂ ಗುರೂಜಿ.
ಖಂಡಿತವಾಗ್ಲೂ ಮಾರ್ಚ್ ಹದಿನೈದನೇ ತಾರೀಕು ಕಳೆಯೋದ್ರೊಳಗಡೆ ಕೆಲಸ ಸಿಕ್ಕಿರುತ್ತೆ, ಒಳ್ಳೆಯದಾಗತ್ತಮ್ಮ.
ಹಾಂ ಗುರು.
ಮತ್ತೊಂದು ಕರೆ ಬರ್ತಾ ಇದೆ, ನೋಡೋಣ. ಹಲೋ, ಹೇಳಿ.
ಹಲೋ, ನಮಸ್ತೆ ಗುರುಜಿ.
ನಮಸ್ತೆ, ಹೇಳಿಮ್ಮ.
ನಾವು ಸಕಲೇಶ್ಪುರದಿಂದ ಪವಿತ್ರ ಅಂತ ಮಾತಾಡ್ತಾ ಇರೋದು.
ಹೇಳಿಮ್ಮ, ಏನು ಕೇಳಬೇಕಿತ್ತಮ್ಮ?
ಮದುವೆ ಆಗಿ ಐದು ವರ್ಷ ಆಯ್ತು ಸ್ವಾಮಿ, ಇನ್ನೂ ಸಂತಾನ ಇಲ್ಲ.
ಸಂತಾನ ಆಗಿಲ್ಲ. Dattatreya ರ ಬಳಿ ಬನ್ನಿ ತಾಯಿ. ಒಂದು ಭಾನುವಾರ ಬಂದು Dattatreya ರಿಗೆ ಭಿಕ್ಷೆಯನ್ನು ಸಮರ್ಪಣೆ ಮಾಡಿ, ಅಲ್ಲಿ ಜೇನುತುಪ್ಪ ಸೇವೆ ಇರುತ್ತೆ ಮತ್ತು ತೊಟ್ಟಿಲ ಸೇವೆ ಇರುತ್ತೆ.
ಹಾಂ ಹಾಂ ಹಾಂ
ಗಂಡ ಹೆಂಡತಿ ಇಬ್ಬರು ಬಂದು ಆ ಜೇನುತುಪ್ಪ ಸೇವೆ ಮಾಡಿಸ್ಕೊಂಡು ತೊಟ್ಟಿಲ ಸೇವೆ ಮಾಡಿ Dattatreya ರಲ್ಲಿ ಪ್ರಾರ್ಥನೆ ಮಾಡಿಬಿಟ್ಟು ಹೋಗಿಮ್ಮ.
ಹಾಂ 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 ಆಯಿತು ಸ್ವಾಮಿ.
ಖಂಡಿತವಾಗ್ಲೂ ದತ್ತ ಅನುಕೂಲ ಮಾಡಿಕೊಡ್ತಾನೆ, ಒಳ್ಳೆಯ ಸಂತಾನ ಸಿಕ್ಕತ್ತಮ್ಮ.
ಹಾಂ ಆಯಿತು ಆಯಿತು.
ಒಳ್ಳೆಯದಾಗಲಿ,
ಹಾಂ, ಧನ್ಯವಾದ ಸ್ವಾಮಿ.
ಒಳ್ಳೆಯದಾಗಲಿ.
ಹಾಂ.
ಮತ್ತೊಂದು ಕರೆ ಬರ್ತಾ ಇದೆ, ನೋಡೋಣ. ಹಲೋ,
ಹಲೋ,
ಹೇಳಿ.
ನಮ್ಮ ಮಗನ ಕೇಳಬೇಕಾಯ್ತು ಸ್ವಾಮಿ.
ಹೇಳಿಮ್ಮ, ಏನು ಕೇಳಬೇಕಾಗಿತ್ತಮ್ಮ?
ನಮ್ಮ ಮಗನ ಮದುವೆ ಬಗ್ಗೆ, ಆರೋಗ್ಯದ ಬಗ್ಗೆ ಸ್ವಾಮಿ.
ಏನಮ್ಮ ಅವ್ನ ಡೇಟ್ ಆಫ್ ಬರ್ತ್ ಏನಮ್ಮ?
ಜನವರಿ ಒಂದು ಒಂದು ಒಂಬೈನೂರ ತೊಂಬತ್ತೈದು.
ಹಾಂ ಹಾಂ, ನಾನಿವಾಗ ಹೇಳ್ತಾ ಇರೋದೇ ಸಮಸ್ಯೆಗೆ ಪರಿಹಾರ ತಾಯಿ. ನಿಮ್ಮ ಕುಲದೇವತೆಗೆ ಪ್ರಾರ್ಥನೆ ಮಾಡಿಕೊಳ್ಳಿ.
ಹಾಂ
ಕುಲದೇವತೆಯ ಆರಾಧನೆಯ ದೋಷ ಅಂತ ಬರ್ತಾ ಇದೆ. ಆ ತಾಯಿಯನ್ನು, ನಿಮ್ಮ ಕುಲದೇವತೆ ಯಾರಮ್ಮ?
ಹಾಂ
ಹೆಣ್ಣು ದೇವತೆ.
ಹೆಣ್ಣು ದೇವತೆ ಇವ್ರ ಕ ನಮ್ಮ ಯಜಮಾನ್ರ ಮನೇಲಿ ಇಲ್ವೇ ಇಲ್ಲ ಅಂತಾರೆ ಸ್ವಾಮಿ. ನಾವು ಚಾಮುಂಡೇಶ್ವರಿಗೆ ನಡ್ಕೊಂಡಿದ್ದೀವಿ.
ಹ್ಞೂ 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 ಯಾವ ಊರಮ್ಮ ನೀವು?
ಎತ್ಕೋಟ್ ತಾಲೂಕು, ಹಾಸನ ಜಿಲ್ಲೆ.
ಹಾಸನ ಜಿಲ್ಲೆ.
ಹಾಂ,
ಹಾಸನಾಂಬೆಗೆ ಪ್ರಾರ್ಥನೆ ಮಾಡ್ಕೊಳ್ಳಿ ತಾಯಿ. ಹಾಸನಾಂಬೆ ಆ ತಾಯಿಗೆ ಪ್ರಾರ್ಥನೆ ಮಾಡಿಕೊಂಡು ಒಂಬತ್ತು ರೂಪಾಯಿಗಳನ್ನು ಇಟ್ಟು, ನಾನಿವಾಗ ಹೇಳ್ತಾ ಇದ್ದೀನಿ ನೋಡಿ, ಆ ರೀತಿ ಕಲಶ ಇಟ್ಟು ಪ್ರತಿ ಮಂಗಳವಾರ ದೀಪ ಹಚ್ಚಿ ಪ್ರ
ಹಾಸನಾಂಬೆಗ? ಹಾಂ, ಸರಿ ಸ್ವಾಮಿ. ಹಾಂ ಹಾಂ ಸ್ವಾಮಿ, ನಾವು ಕಳಸ ಶುಕ್ ಶುಕ್ರವಾರ ಇಟ್ಟು ಪೂಜೆ ಮಾಡ್ತೀವಿ ಸ್ವಾಮಿ.
ಹಾಂ, ಲಕ್ಷ್ಮೀ ವಿಗ್ರಹನೂ ಇಟ್ಟು ಪೂಜೆ ಮಾಡ್ತೀವಿ.
ಸಂತೋಷ, ಖಂಡಿತವಾಗ್ಲೂ ಒಳ್ಳೆಯದು.
ಹಾಂ
ಶುಕ್ರವಾರ ಕಲಶ ಇಟ್ಬಿಟ್ಟು ತೆಗೆದುಬಿಡೋದಲ್ಲ, ಆ ಕಲಶ
ಹಾಂ, ಕಳಸ ಇಟ್ಟು ಒಂದು ವಾರ ಗಂಟನೂ ತೆಗಿಯಲ್ಲ ಸ್ವಾಮಿ.
ಹಾಂ ಹಾಂ
ಎಕ್ಸ್ಟ್ರಾ ರೂಮು, ನಾವು ಮಟನ್ ಏನೂ ತಿನ್ನೋರಲ್ವಲ್ಲ, ಡೈಲಿ ಇಟ್ಟು ಪೂಜೆ ಮಾಡ್ತೀವಿ.
ಅದನ್ನು ನಿತ್ಯ ಪೂಜೆ ಮಾಡೋದ್ರ ಜೊತೆಲಿ ಮಂಗಳವಾರ ಕುಲದೇವತೆ ಹಾಸನಾಂಬೆಗೆ ಪ್ರಾರ್ಥನೆ ಮಾಡಿಕೊಂಡು ದೀಪ ಹಚ್ತಾ ಬನ್ನಿ ಆ ಕಲಶಕ್ಕೆ.
ಹ್ಞೂ ಹಾಂ
ಖಂಡಿತವಾಗ್ಲೂ ಒಳ್ಳೆಯದಾಗತ್ತಮ್ಮ, ಒಳ್ಳೆಯದಾಗಲಿ.
ಸ್ವಾಮಿ.
ಹಲೋ ಹಲೋ, ಕರೆ ಕಟ್ಟಾಗಿದೆ ಅನಿಸುತ್ತೆ. ಈ ರೀತಿ ತೆಂಗಿನಕಾಯಿಯನ್ನು ಇಟ್ಟು ಕಲಶವನ್ನು ಇಡಿ. ಪ್ರತಿ ಶುಕ್ರವಾರ ಇಟ್ಟರೆ ಗುರುವಾರ ಸಂಧ್ಯಾಕಾಲ, ಮುಂದಿನ ಗುರುವಾರ ಸಂಧ್ಯಾಕಾಲದವರೆಗೂ ಕೂಡ ಆ ಕಲಶ ಹಾಗೆ ಇರಬೇಕು. ಅದಾದ ನಂತರ ಆ ಕಲಶದ ನೀರನ್ನು ನಿಮ್ಮ ಮನೆಯಲ್ಲಿ ಗಿಡಗಳಿಗೋ ಯಾವುದಕ್ಕಾದರೂ ಹಾಕಿ. ತೆಂಗಿನಕಾಯಿಂದ ಏನಾದರೂ ಸಿಹಿ ಪದಾರ್ಥ ಮಾಡ್ಕೊಳ್ಳಿ. ಅಕ್ಕಿ ಮತ್ತು ತೆಂಗಿನಕಾಯಿ ಉಪಯೋಗಿಸ್ಕೊಂಡು ಸಿಹಿ ಪದಾರ್ಥ ಮಾಡ್ಕೊಳ್ಳಿ. ಮಾವಿನ ಸೊಪ್ಪು ಅಥವಾ ವೀಳ್ಯದೆಲೆ ಏನಿಟ್ಟಿರ್ತೀರಿ ಅದನ್ನು ತುಳಿದಿರೋ ಜಾಗದಲ್ಲಿ ಹಾಕಿ ಮತ್ತೆ ಹೊಸ ಕಲಶವನ್ನು ಇಡಿ. ಆ ಕಲಶದ ನೀರಿನಲ್ಲಿ ಅರಿಶಿನ, ಕುಂಕುಮ, ಮಂಗಳ ದ್ರವ್ಯಗಳು, ಏಲಕ್ಕಿ ಮತ್ತು ಲವಂಗವನ್ನು ಹಾಕಿ. ಜೊತೆಯಲ್ಲಿ ನಿಮಗೆ ಶಕ್ತಿ ಇದ್ದರೆ ಪಚ್ಚಕರ್ಪೂರ, ಕೇಸರಿಯನ್ನು ಕೂಡ ಹಾಕಿ. ಆ ತೀರ್ಥ ಆಗಿರಬೇಕದು. ಏನೋ ಆ ನೀರು, ಕಲಶದಲ್ಲಿರುವಂತಹ ನೀರು ತೀರ್ಥದ ವಾಸನೆ ಬರಬೇಕು. ಅದು ಬಿಟ್ಟು ಒಂದು ಕೆಟ್ಟ ವಾಸನೆ ಬರಬಾರ್ದು. ಯಾರೋ ಹೇಳಿದ್ರು ಕಲಶ ಇಟ್ಟರೆ ಇವತ್ತಿಟ್ಟು ನಾಳೆ ತೆಗೆಯೋದ್ರೊಳಗಡೆ ಕಲಶದಲ್ಲಿ ನೀರೆಲ್ಲ ವಾಸನೆ ಬಂದ್ಬಿಟ್ಟಿರುತ್ತೆ ಅಂದರೆ ಅದು ಅಲ್ಲಿ ಆ ಮನೆಯಲ್ಲಿ ಆಗಿರುವಂತಹ ಸ್ತ್ರೀ ಶಾಪದ ಸಂಕೇತ. ಅದಕ್ಕೇನು ಮಾಡಬೇಕು? ನಮ್ಮ ಕುಲದೇವತೆಯನ್ನು ಪ್ರಾರ್ಥನೆ ಮಾಡಿಕೊಂಡು ನಾವು ಸದಾಕಾಲ ಲಲಿತಾ ಸಹಸ್ರನಾಮ, ಲಕ್ಷ್ಮೀ ಸಹಸ್ರನಾಮಗಳನ್ನು ಮನೆಯಲ್ಲಿ ಜೋರಾಗಿ ಕೇಳುವಂತೆ ಹಾಕಬೇಕು. ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜೀಸ್ ದೂರ ಆಗೋದಕ್ಕೆ ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮ ಬಹಳ ಒಳ್ಳೆಯ ಒಂದು ಫಲಕಾರಿ. ಯಾರೋ ಕರೆ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ,
ಹಲೋ
ಹೇಳಿ.
ಸರ್, ನಾವು ಶಿಕಾರಿಪುರ ತಾಲೂಕು ಹೇಳಿದ್ನಲ್ಲ ಸರ್, ಈಗ
ಕೇಳ
ಇನ್ನೊಮ್ಮೆ ಹೇಳ್ಬೇಕು, ಶಿಕಾರಿಪುರ ತಾಲೂಕು ವಿಠಲ್
ಹಾಂ
ನಮ್ಮ ಮೊಮ್ಮಗನ ಬಗ್ಗೆ ಕೇಳ್ಬೇಕಾಯ್ತು ಸರ್.
ಹೇಳಿಪ್ಪ, ಏನು ಕೇಳಬೇಕಾಗಿತ್ತು?
ಇದು ಮೊಮ್ಮಗ ಸ್ವಲ್ಪ ಭಾಳ ಉಡಾಳ ಸರ್. ಅವನು ಏನು ಮಾಡಿದ್ರು ಸಾಲಿಗೆ ಅವನಿಗೆ ವಿದ್ಯೆ ಹತ್ತಾ ಇಲ್ಲ.
ಏನು ಓದ್ತಾ ಇದ್ದಾನೆ? ಎಷ್ಟನೇ ವಯಸ್ಸು?
ಈಗ ವಯಸ್ಸು ಅವನಿಗೆ ಹನ್ನ ಹದಿಮೂರು, ಎಸ್ ಎಲ್ ಸಿ ಅದಾನ ಸರ್ ಅವನು.
ಹಾಂ ಹಾಂ ಹಾಂ
ಆರು ಹನ್ನೊಂದು ಎರಡು ಸಾವಿರದ ಎಂಟರ ಜನನ.
ಆರು ಹನ್ನೊಂದಾ?
ಆರು ಹನ್ನೊಂದು ಎರಡು ಸಾವಿರದ ಎಂಟರಲ್ಲಿ ಸರ್.
ಹ್ಞೂ ಹ್ಞೂ ಆಂಜನೇಯನ.
ಅವನು ಹುಟ್ಟಿದ್ರೆ ಸ್ವಾಮಿಯರು ಏನಂದ್ರಿ, ಈಗ ದೊಡ್ಡ ಕಾದಾಗ ಹೆಸರು ಬರ್ತೈತಿ, ದೊಡ್ಡ ಕಾದಾಗ ಕರೀರಿ ಅಂದ್ರು ಸರ್. ದೊಡ್ಡ ಕಾದಾಗ ಯಾವ ಹೆಸರು ಇಲ್ಲ ಅಂತ ಸಣ್ಣ ಕಾದಾಗ ವಿಕಾಸ್ ಅಂತ ನಾವು ಇದು ಮಾಡಿದ್ವಿ ಸರ್.
ಹ್ಞೂ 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 ವಿಕಾಸ ಆಗ್ತಾನೆ, ಏನು ಆತಂಕ ಪಡಬೇಡಿ.
ಅದ್ರದ್ದು ಏನು
ವಿಕಾಸವಾಗೇ ಇರ್ತಾನೆ, ಅವನ ವಿದ್ಯೆನೂ ವಿಕಾಸಗೊಳ್ಳುತ್ತೆ.
ಅದು
ಆಂಜನೇಯನಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ. dattapeeta ಕ್ಕೆ ಕರ್ಕೊಂಡು ಬಂದು ಜೇನುತುಪ್ಪ ಅಭಿಷೇಕ ಮಾಡಿಸಿ ಅಲ್ಲಿ ನಾಲಿಗೆ ಮೇಲೆ ಜೇನುತುಪ್ಪದಲ್ಲಿ ಬರಿತೀನಿ, ಖಂಡಿತ ಒಳ್ಳೆಯದಾಗತ್ತೆ.
ಆಯ್ತು ಸರ್, ಆಯ್ತು.
ತೀರ್ಥಸ್ನಾನ ಮಾಡಿಸ್ಕೊಂಡು ಜೇನುತುಪ್ಪ ನಾಲಿಗೆ ಮೇಲೆ ಬರೆಸ್ಕೊಂಡು ಕರ್ಕೊಂಡು ಹೋಗಿ, ಖಂಡಿತ ಒಳ್ಳೆಯದಾಗತ್ತೆ.
ಹ್ಞೂ ಆಂಜಿ ಆಂಜನೇಯನಿಗೆ ನಮ್ಮ ಇದು ಮಾಡಿಸ್ಬೇಕು ಸರ್.
ಆಂಜನೇಯನಿಗೆ ನಮಸ್ಕಾರ ಮಾಡಿಸಿ ನಮ್ಮ dattapeeta ಕ್ಕೆ ಬಂದು ಜೇನುತುಪ್ಪ ಅಭಿಷೇಕ ಮಾಡಿಸ್ಕೊಂಡು ಪ್ರಸಾದ ತಗೊಳ್ಳಿ, ಒಳ್ಳೆಯದಾಗತ್ತೆ.
ಹ್ಞೂ.
ಒಳ್ಳೆಯದಾಗಲಿ. ಮತ್ತೊಂದು ಕರೆ ಬರ್ತಾ ಇದೆ, ನೋಡೋಣ. ಹಲೋ.
ಹಲೋ.
ಹಲೋ, ಹೇಳಿ.
ಹಲೋ ಅಲ್ಲ ಸ್ವಾಮಿ, ನಮ್ಮ ಮಗಂದು ಕೇಳಬೇಕಾಗಿತ್ತು.
ಎಲ್ಲಿಂದ ಮಾತಾಡ್ತಾ ಇದ್ದೀರಮ್ಮ?
ನಾವು ಕೋಲಾರಿಂದ ಮಾತಾಡ್ತಾ ಸ್ವಾಮಿ.
ಹೇಳಿಮ್ಮ, ಏನು ಕೇಳಬೇಕಾಗಿತ್ತು?
ನನ್ನ ಮಗನ ಮದುವೆದು ಕೇಳಬೇಕಾಗಿತ್ತು.
ಏನಮ್ಮ ಡೇಟ್ ಆಫ್ ಬರ್ತು?
ಒಂಬತ್ತು ಐದು ಸಾವಿರದ ಒಂಬೈನೂರ ತೊಂಬತ್ತ್ಮೂರು ಸ್ವಾಮಿ, ಬೆಳಗ್ಗೆ ನಾಲ್ಕು ಮೂವತ್ತಿಗೆ.
ಹ್ಞೂ ಹ್ಞೂ ಒಂದು ಯಾವುದಾದ್ರೂ ಬಂದು ನಿರ್ಧಾರ ಆಗಿ ನಿಶ್ಚಯ ಆಗಿ ಹೋಯ್ತು, ತಪ್ಪು ಹೋಯ್ತಮ್ಮ ಯಾವ್ದಾದ್ರು ಒಂದು?
ಇಲ್ಲ ಸ್ವಾಮಿ, ಇನ್ನೂ ತಪ್ಪೋಗಿಲ್ಲ,
ಯಾವುದು ಯಾವುದು ಇನ್ನೂ ನಿಶ್ಚಯ ಆಗಿಲ್ವಾ?
ಇನ್ನೂ ಯಾವುದೂ ಆಗಿಲ್ಲ ಸ್ವಾಮಿ.
ಹ್ಞೂ ಹ್ಞೂ ಸುಬ್ರಹ್ಮಣ್ಯೇಶ್ವರನ ದೇವಸ್ಥಾನ ಇದೆಯಮ್ಮ ಮನೆ ಹತ್ರ?
ಸುಬ್ರಹ್ಮಣ್ಯ ದೇವಸ್ಥಾನ ಇಲ್ಲ ಸ್ವಾಮಿ, ದೂರ ಐತೆ.
ಲಕ್ಷ್ಮೀ ನರಸಿಂಹಸ್ವಾಮಿ ಆಗಲಿ ಸುಬ್ರಹ್ಮಣ್ಯನ ದೇವಸ್ಥಾನ ಆಗಲಿ ಇದ್ದರೆ ಅಲ್ಲಿ ಹೋಗಿ ದೀಪ ಹಚ್ಚಿ ಪ್ರಾರ್ಥನೆ ಮಾಡ್ಕೊಳಕ್ಕೆ ಹೇಳಿ ತಾಯಿ.
ಹಾಂ
ಇಲ್ಲ ಅಂತಂದರೆ ಮನೆಯಲ್ಲೇ ಒಂಬತ್ತು ರೂಪಾಯಿಗಳನ್ನು ಇಟ್ಬಿಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ, ಖಂಡಿತ ಅನುಕೂಲ ಆಗುತ್ತೆ.
ಹಾಂ ಆಯ್ತು. ಹಾಂ
ಈ ಮೇ ಕಳೆಯೋದ್ರೊಳಗಡೆ ನಿಶ್ಚಯ ಆಗತ್ತಮ್ಮ, ಒಳ್ಳೆಯದಾಗಲಿ.
ಹಾಂ ಹಾಂ ಆಯ್ತು ಸ್ವಾಮಿ.
ಮತ್ತೊಂದು ಕರೆ ಬರ್ತಾ ಇದೆ, ನೋಡೋಣ. ಹಲೋ.
ಹಲೋ
ಹೇಳಿ.
ಗುರುಗಳೇ, ನನ್ನ ಹೆಸರು ಪರಮೇಶ್ವರ ಅಂತ.
ಹೇಳಿಪ್ಪ.
ಸರ್, ನಮ್ಮ ಮನೆ ಬಗ್ಗೆ ಮತ್ತು ನಮ್ಮ ಜಾಬ್ ಬಗ್ಗೆ ಕೇಳಬೇಕಾಗಿತ್ತು.
ಕೇಳಿಪ್ಪ, ಏನು ಕೇಳಬೇಕಾಗಿತ್ತು?
ಹಲೋ.
ಕೇಳಿ, ಏನು ಕೇಳಬೇಕಾಗಿತ್ತಪ್ಪ, ಏನು ಸಮಸ್ಯೆ ಆಗಿದೆಪ್ಪ?
ಮನೆ ಮನೆ ಕಟ್ತಿದ್ದೀವಿ ಗುರುಜಿ, ಮನೆ ಹೇಗಾಗುತ್ತೆ ಮತ್ತು ಜಾಬ್ಗೆ ಅಪ್ಲಿಕೇಶನ್ ಹಾಕಿದ್ದೀನಿ, ಅದು ಆಗುತ್ತಾ ಇಲ್ವಾ ಅಂತ.
ಒಂದು ನಂಬರ್ ಹೇಳಪ್ಪ ಯಾವುದಾದ್ರು.
ಹತ್ತು ಸರ್.
ಹ್ಞೂ ಹ್ಞೂ ಶಿವನ ದೇವಸ್ಥಾನಕ್ಕೆ ಹೋಗಿ ಪ್ರಾರ್ಥನೆ ಮಾಡ್ಕೊಳ್ಳಪ್ಪ ರೆಗ್ಯುಲರಾಗಿ, ಖಂಡಿತ ಅನುಕೂಲ ಮಾಡಿ ಕೊಡ್ತಾನೆ.
ಹಾಂ ಗುರೂಜಿ.
ನೀವೇನು ಅಪ್ಲಿಕೇಶನ್ ಹಾಕಿದ್ದೀರಿ, ಅಪ್ಲಿಕೇಶನ್ ಸಕ್ಸಸ್ ಆಗಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ, ಸಿಗತ್ತೆ ಕೆಲಸ, ಆತಂಕ ಪಡಬೇಡಿ, ಒಳ್ಳೆಯದಾಗಲಿ. ಮತ್ತೊಂದು ಕರೆ ಬರ್ತಾ ಇದೆ, ನೋಡೋಣ. ಹಲೋ.
ಹಲೋ
ಹೇಳಿ.
ಗುರುಜಿ ನಮಸ್ಕಾರ. ನಾವು ಮನೆ ಕಟ್ಬೇಕಂತಂದಿದ್ದೀವಿ, ಆಗ್ತಾ ಇಲ್ಲ.
ನಮಸ್ತೆ. ಹಾಂ, ಶುರು ಮಾಡಿದ್ದೀರಾ?
ಹಲೋ.
ಶುರು ಮಾಡಿದ್ದೀರಾ ಮಾಡಿಲ್ವಾ?
ಇನ್ನೂ ಇಲ್ಲ ರೀ.
ಹ್ಞೂ ಹ್ಞೂ ಈ ಮಾಘ ಮಾಸದಲ್ಲಿ ಐದು ಜನ ಮುತ್ತೈದೆಯರನ್ನ ಮನೆಗೆ ಕರೆದು ಅವ್ರಿಗೆ ಅರಿಶಿನ ಕುಂಕುಮ ಕೊಟ್ಟು ಪ್ರಾರ್ಥನೆ ಮಾಡಿಕೊಂಡು ಆನಂತರ ಕೆಲಸ ಶುರು ಮಾಡಿ ತಾಯಿ, ಒಳ್ಳೆಯದಾಗತ್ತೆ.
ಹಾಂ ಹಾಂ
ಕಟ್ತೀರಿ, ಮನೆ ಕಟ್ತೀರಿ, ಅನುಕೂಲ ಆಗತ್ತೆ, ಒಳ್ಳೆಯದಾಗ್ಲಮ್ಮ.
ಹಾಂ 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 ಆಯ್ತು.
ಹೀಗೆ ಮನೆಯಲ್ಲಿರುವಂತಹ ಸ್ತ್ರೀಯರಿಗೆ ಆಗುವಂತಹ ನೋವು, ಆಕ್ರೋಶಗಳನ್ನು ಕಲಶ ಪೂಜೆಯ ವಿಧಾನದಿಂದ ಕಂಟ್ರೋಲ್ ಮಾಡಬಹುದು. ಲಲಿತಾ ಸಹಸ್ರನಾಮ ಕೇಳೋದ್ರಿಂದ ಕಂಟ್ರೋಲ್ ಮಾಡಬಹುದು. ತುಂಬ ಕರೆ ಬರೋದು ಏನು ಅಂತಂದರೆ, ನಮ್ಮ ಮನೆಯಲ್ಲಿ ಯಾಕೋ ನಮ್ಮ ಅತ್ತೆ ನಮಗೆ ಸರಿ ಬರ್ತಾ ಇಲ್ಲ, ನಮ್ಮ ನಾದಿನಿಯರೆಲ್ಲ ಸೇರ್ಕೊಂಡ್ಬಿಟ್ಟಿದ್ದಾರೆ, ನನ್ನ ಗಂಡನಿಗೆ ವಿಪರೀತವಾಗಿ ನನ್ನ ಮೇಲೆ ಹೇಳಿಕೊಡ್ತಾರೆ. ಇದು ಸರ್ವೇ ಸಾಮಾನ್ಯವಾಗಿ ಬರ್ತಾ ಇರುವಂತಹ ಸಮಸ್ಯೆಗಳು. ಅತ್ತಿಗೆ, ನಾದಿನಿ, ಅತ್ತೆ ಎಲ್ಲರೂ ಕೂಡ ಹೆಣ್ಣು ಮಕ್ಕಳೇ ಆಗಿರ್ತಾರೆ. ನಾದಿನಿ ಕಡೆಯಿಂದ ಅಥವಾ ಅತ್ತೆ ಕಡೆಯಿಂದ ಸಮಸ್ಯೆ ಬರ್ತಾ ಇದೆ ಅಂತಂದರೆ ಅದು ಕುಲದೇವತೆಯ ಆರಾಧನೆಯ ದೋಷ. ಸೊಸೆ ಕಡೆಯಿಂದ ಸಮಸ್ಯೆ ಬರ್ತಾ ಇದೆ ಅಂತಂದರೆ ಆ ಮನೆಯಲ್ಲಿದ್ದಂತಹ ಹೆಣ್ಣು ಮಗಳು ಯಾರೋ ಅರ್ಧ ಆಯಸ್ಸಲ್ಲಿ ಶಾಪ ಹಾಕಿ ಆಚೆ ಹೋಗಿರೋದು ಅಥವಾ ಪ್ರಾಣವನ್ನು ಕಳ್ಕೊಂಡಿರುವಂತಹ ಸಂಕೇತ. ನಮಗೆ ಗೊತ್ತಿರಲ್ಲ, ನಮ್ಮ ತಂದೆ, ನಮ್ಮ ತಾತ, ನಮ್ಮ ಮುತ್ತಾತ ಅವರ ವಂಶದಲ್ಲಿ ಯಾರ್ಯಾರಿದ್ರು ಅಂತ ಕೂಡ ನಮಗೆ ಗೊತ್ತಿರಲ್ಲ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಆಫ್ಟರ್ ಏಯ್ಟಿ ಫೈವ್ ನೈಂಟಿ ಮನುಷ್ಯನಿಗೆ ಏನಾಗ್ಬಿಟ್ಟಿದೆ ಅಂತಂದರೆ ಒಂದು ಯಾಂತ್ರಿಕವಾದ ಜೀವನ ಆಗಿದೆ. ಎದುರುಗಡೆನೇ ಕೂತಿರ್ತಾರೆ, ಮಾತಾಡ್ತಾ ಇರ್ತಾರೆ, ಆದರೆ ಕಿವಿನಲ್ಲಿ ಇಯರ್ಫೋನ್ ಹಾಕ್ಕೊಂಡು ಯಾರ ಜೊತೆನೋ ಮಾತಾಡ್ತಾ ಇರ್ತಾರೆ, ಅವ್ರು ನಮ್ಮ ಜೊತೆ ಮಾತಾಡ್ತಾ ಇದ್ದಾರೆ ಅಂತ ನಾವು ಅಂದ್ಕೊಳ್ಬೇಕಾಗತ್ತೆ. ಮಕ್ಕಳಿದ್ರೆ ಮಕ್ಕಳ ಕೈಯಲ್ಲಿ ಮೊಬೈಲ್ ಇರುತ್ತೆ, ಹೆಂಡತಿ ಇದ್ದರೆ ಹೆಂಡತಿ ಟಿ ವಿ ನೋಡ್ತಾ ಕೂತಿರ್ತಾರೆ, ಗಂಡ ಪೇಪರ್ ನೋಡೋದು ಅಥವಾ ಆಫೀಸ್ ಕೆಲಸ ಮಾಡೋದು ಮಾಡ್ತಾ ಇರ್ತಾರೆ. ಮನೆಯಲ್ಲಿ ಒಂದು ಸಾಮರಸ್ಯ ಜೀವನ ಅನ್ನೋದೇ ಇರೋದಿಲ್ಲ. ಒಟ್ ಒಡ ಹುಟ್ಟಿದವರೆಲ್ಲ ಒಬ್ಬೊಬ್ಬರು ಒಂದೊಂದು ಮನೆಯಲ್ಲಿರ್ತಾರೆ, ಬೇರೆ ಬೇರೆ ರೀತಿಯಲ್ಲಿರ್ತಾರೆ. ಯಾರೋ ಕೆಲವರ ಮನೆಯಲ್ಲಿ ಹಬ್ಬ ಹರಿದಿನ ಎಲ್ಲ ಸೇರಿ ಒಟ್ಟಿಗೆ ಮಾಡುವಂಥದ್ದು. ನೀವು ನಿಮ್ಮ ಪಾಡಿಗೆ ನೀವು ಮಾಡ್ಕೊಳ್ಳಿ, ನಾವು ನಮ್ಮ ಪಾಡಿಗೆ ನಾವು ಮಾಡ್ಕೊಳ್ತೀವಿ ಅನ್ನೋದು ಬಂದು ಹಿರಿಯರ ಆಚರಣೆ ವಿಚಾರಗಳು ಏನೂ ನಮಗೆ ಗೊತ್ತಿರೋದಿಲ್ಲ. ಕುಲದೇವತೆ ಯಾರು ಗೊತ್ತಿರಲ್ಲ, ಕುಲದೇವರು ಯಾರು ಗೊತ್ತಿರಲ್ಲ. ಯಾವುದೋ ಮೂರು ತಲೆಮಾರು ನಾಲ್ಕು ತಲೆಮಾರು ಹಿಂದೆನೋ ಒಂದು ಕಡೆ ಇದ್ದವರು ಯಾವ ಮೂಲ ಊರಿರುತ್ತೋ ಆ ಮೂಲ ಊರು ಬಿಟ್ಟು ಬಂದ್ಬಿಟ್ಟಿರ್ತೀವಿ, ನಮಗೆ ಗೊತ್ತಿರಲ್ಲ. ಹಾಗೆ ಮನೆಯಲ್ಲಿ ಯಾರು ಅರ್ಧ ಆಯಸ್ಸಲ್ಲಿ ಸತ್ತಿದ್ದಾರೋ ಮಗ ಎಲ್ಲಿ ಬಿದ್ದಿದ್ದಾನೆ ಅನ್ನೋದೇ ಗೊತ್ತಾಗಲ್ಲ ನಮಗೆ. ಆ ರೀತಿಯಾದ ಒಂದು ಪ್ರಪಂಚದಲ್ಲಿ ನಾವಿರ್ತೀವಿ. ಇದಕ್ಕೆಲ್ಲ ಈ ದೋಷಗಳನ್ನೆಲ್ಲ ನಿವಾರಣೆ ಮಾಡ್ಕೊಳ್ಳೋದು ಹೇಗಪ್ಪ? ಕೇವಲ ಪ್ರಾರ್ಥನೆ. ಪ್ರಾರ್ಥನೆಗೆ ಅಷ್ಟು ಬೆಲೆ ಇದೆ. ಅಂತಹ ಪ್ರಾರ್ಥನೆಯನ್ನು ಮಾಡಬೇಕಾದ್ರೆ ನಾವು ನಮ್ಮ ಮನಸ್ಸಿನ ಒಳಗಿರುವಂತಹ ಭಗವಂತನನ್ನು ನೋಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಬೇಕು. ನಾನು ಹೇಳಿದ್ನಲ್ಲ, ನಮ್ಮ ಜೊತೆಯಲ್ಲಿ ನಾವು ಸೇರ್ತಾ ಹೋಗಬೇಕು. ನಮ್ಮ ಜೊತೆಯಲ್ಲಿ ನಾವು ಸೇರೋದಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ. ಮೂರೊತ್ತು ಕೂಡ ನಮಗೆ ಆ ಪಕ್ಕದಲ್ಲಿ ಏನಾಗಿದೆಯೋ, ಈ ಪಕ್ಕದಲ್ಲಿ ಏನಾಗಿದೆಯೋ, ಅದೇನೋ ಇದೇನೋ ಅನ್ನೋ ಧಾವಂತದಲ್ಲೇ ನಾವು ಕಾಲ ಕಳೀತಾ ಇರ್ತೀವಿ. ಹೆಣ್ಣು ಮಕ್ಕಳಿಗಂತೂ ಪಾಪ ಬೆಳಿಗ್ಗೆ ಎದ್ದರೆ ರಾತ್ರಿವರೆಗೂ ಒಂದು ಸೆಕೆಂಡು ಕೂತ್ಕೊಳ್ಳೋಕ್ಕೆ ಪುರುಸೊತ್ತಿರಲ್ಲ. ಅಕಸ್ಮಾತ್ ಕೂತ್ರೆ ಟಿ ವಿ ಸೀರಿಯಲ್ ನೋಡೋಣ ಅನ್ಸುತ್ತೆ, ಬಿಟ್ಟರೆ ನಮ್ಮ ಜೊತೆಯಲ್ಲಿ ನಾವು ನಮ್ಮ ಮನಸ್ಸಿನ ಮಾತನ್ನು ಕೇಳೋಣ ಅನ್ನಿಸ್ಕೊಳ್ಳೋದೇ ಇಲ್ಲ. ಎಲ್ಲರಿಗೂ ಕೂಡ ನಾನು ಒಂದು ಕಿವಿ ಮಾತು ಹೇಳೋದೇನು ಅಂತಂದರೆ, ಲಕ್ಷ ಕೆಲಸ ಇರಲಿ, ಏನೇ ಟೆನ್ಷನ್ಸ್ ಇರಲಿ, ಹತ್ತು ನಿಮಿಷಗಳ ಕಾಲ ಬೆಳಗ್ಗೆ ಆಗಲಿ, ಸಂಧ್ಯಾಕಾಲದಲ್ಲಾಗಲಿ, ರಾತ್ರಿ ಮಲ್ಕೊಳ್ಳೋವಾಗಲಿ ಎದ್ದು ಕೂತು ನಿಮ್ಮ ಉಸಿರಾಟದ ಬಗ್ಗೆ ಗಮನ ಕೊಡ್ತಾ ಬನ್ನಿ, ಸಾಕು.
ಆ ಉಸಿರಾಟವೇ ದೇವರು. ಉಸಿರು ನಿಲ್ತು ಅಂದರೆ ನಾವಿಲ್ಲ, ಉಸಿರು ಚೆನ್ನಾಗಿ ಆಡ್ತಾ ಇದ್ದರೆ ಮಾತ್ರ ನಾವಿರ್ತೀವಿ. ಅದರಿಂದ ಉಸಿರಾಟವನ್ನೇ ದೇವರು ಅಂತ ತಿಳ್ಕೊಳ್ಳಿ. ಮೊದಲು ನಿಮ್ಮ ಒಳಗಡೆ ನೀವು ನೋಡ್ಕೊಳ್ಳೋದನ್ನು ಕಲ್ತ್ಕೊಳ್ಳಿ. ಹತ್ತು ನಿಮಿಷಗಳ ಕಾಲ ನಿಮಿಷಕ್ಕೆ ಎಷ್ಟು ಉಸಿರಾಟ ನಾನು ಆಡ್ತಾ ಇದ್ದೀನಿ ಅಂತ ಕೌಂಟ್ ಮಾಡ್ಕೊಳ್ಳೋಕ್ಕೆ ಶುರು ಮಾಡಿ. ಇದರಿಂದ ಮನೆಯ ಎಲ್ಲ ಸಮಸ್ಯೆಗಳನ್ನು ಕೂಡ ಹ್ಯಾಂಡಲ್ ಮಾಡೋಂಥ, ಆ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋಕ್ಕೆ ನಮ್ಮಲ್ಲೇ ನಮಗೆ ಪರಿಹಾರ ಉಂಟಾಗ್ತಾ ಹೋಗುತ್ತೆ. ಅದರ ಜೊತೆಯಲ್ಲಿ ನಮ್ಮ ಕರ್ತವ್ಯವನ್ನು ನಾವು ಮಾಡ್ತಾ ಹೋಗ್ತಾ ಇದ್ದರೆ ಎಲ್ಲ ರೀತಿಯಾದ ಯಶಸ್ಸು ಸಿಗುತ್ತೆ ಅಂತ ಹೇಳಿ ತಿಳಿಸ್ತಾ, ಎಲ್ಲರಿಗೂ ಕೂಡ ಅಮಾವಾಸ್ಯೆಯ ದಿನ ಶುಕ್ರವಾರ ಬಹಳ ವಿಶೇಷವಾದ ದಶಭುಜ ಮಹಾಲಕ್ಷ್ಮಿ ಹೋಮ ಕಾರ್ಯಕ್ರಮ ಒಂಬತ್ತು ಗಂಟೆಗೆ ಪ್ರಾರಂಭ ಆಗುತ್ತೆ. ಯಾರಿಗೆ ಸಂಕಲ್ಪ ಮಾಡಿಕೊಳ್ಬೇಕು ಅನಿಸುತ್ತೆ ಅವರು ಬಂದು ಸಂಕಲ್ಪ ಮಾಡಿಕೊಂಡು ಸೇವೆಯಲ್ಲಿ ಭಾಗವಹಿಸಿ. ಆ ದಿನ ನಾನು ದತ್ತನಿಗೆ ಪೂಜೆ ಮಾಡಿ ಇರೋಂತಹ ನಾಣ್ಯಗಳನ್ನು, ದತ್ತನ ಪಾದಗಳಿಗೆ ಸಮರ್ಪಣೆ ಮಾಡಿರುವಂತಹ ನಾಣ್ಯದ ಪ್ರಸಾದವನ್ನು ನಾನು ಕೊಡ್ತೀನಿ. ಇದರಿಂದ ಆ ನಾಣ್ಯದ ಪ್ರಸಾದ ಕೊಟ್ಟು ಅದನ್ನು ಏನು ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಅದನ್ನು ಮಾಡಿ ಮನೆಯಲ್ಲಿರುವಂತಹ ಅಶಾಂತಿ ವಾತಾವರಣ ಜೊತೆಗೆ ಈ ಸಾಲದ ಬಾಧೆ, ಈ ಹಣದ ಬಿಕ್ಕಟ್ಟು ಎಲ್ಲವೂ ಕೂಡ ನಿವಾರಣೆ ಆಗೋದಕ್ಕೆ ದತ್ತನ ಕೃಪೆ ಆಗುತ್ತೆ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.